Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾನು ನಿಮ್ಮ ಜೊತೆ kardantu recipe share ಮಾಡ್ಕೊಳ್ತಾ ಇದ್ದೀನಿ. ಪಕ್ಕಾ ಉತ್ತರ ಕರ್ನಾಟಕ ಸ್ಟೈಲ್ ಸ್ಪೆಷಲ್ ಪುಟಾಣಿ kardantu ಹೇಗೆ ಮಾಡೋದು ಅಂತೇಳಿ ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇವಾಗ ನಾವು ಇಲ್ಲಿ ಪುಟಾಣಿ kardantu ಮಾಡೋದಕ್ಕೆ ಫಸ್ಟ್ ಪುಟಾಣಿ ತೊಗೊಳ್ಳೋಣ. ಇಲ್ಲಿ ಎರಡು ಗ್ಲಾಸಷ್ಟು ಪುಟಾಣಿ ತೊಗೊಂಡಿದ್ದೀನಿ. ನೀವು ಯಾವುದ್ರ ಜ ಯಾವುದ್ರಲ್ಲಿ ಮಾಡ್ತೀರೋ ಆ ಅಳತೆ ತೊಗೊಳ್ಳಿ. ನಾನು ಗ್ಲಾಸ್ ಅಳತೆ ತೊಗೊಂಡಿದ್ದೀನಿ. ಸೊ ಎರಡು ಗ್ಲಾಸಷ್ಟು ಪುಟಾಣಿನ ತೊಗೊಂಡಿದ್ದೀವಿ. ಹುರಿಗಡಲೆ ಅಂತಾರಲ್ಲ, ಸೊ ಅದನ್ನು ಎರಡು ಗ್ಲಾಸಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಕಲ್ಲು ಕಡ್ಡಿ ಏನಿದೆ ಅನ್ನೋ ನೋಡಿ ಎಲ್ಲ ಸ್ವಚ್ಛ ಮಾಡಿಕೊಂಡು ತೊಗೊಳ್ಬೇಕು. ಆಮೇಲೆ ಎರಡು ಗ್ಲಾಸಿಗೆ ನಾನು ಎರಡು ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀವಿ. ಎರಡು ಗ್ಲಾಸ್ ಪುಟಾಣಿಗೆ ಎರಡು ಗ್ಲಾಸಷ್ಟು ಸಕ್ಕರೆ ನೋಡಿ ಈ ಥರ ತೊಗೊಳ್ಬೇಕು. ಎರಡು ಗ್ಲಾಸ್ ಪುಟಾಣಿಗೆ ಎರಡು ಗ್ಲಾಸ್ ಸಕ್ಕರೆನ ತೊಗೊಳ್ಬೇಕು. ನೀವು ಸಕ್ಕರೆ ಕಮ್ಮಿ ತಿಂತೀನಿ ಅಂತಂದರೆ ಸ್ವಲ್ಪ ಕಮ್ಮಿ ತೊಗೊಳ್ಬೋದು. ಸೊ ನಾವಿಲ್ಲಿ ಎರಡಕ್ಕ ಎರಡು ಪುಟಾಣಿಗೆ ಎರಡು ಸಕ್ಕರೆ ತೊಗೊಂಡಿದ್ದೀವಿ. ಇವಾಗ ಸಕ್ಕರೆ ಪಾಕ ಮಾಡ್ಕೊಳ್ಬೇಕು. ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀವಿ. ಅಂದರೆ ಸಕ್ಕರೆ ಸುಮ್ಮನೆ ಸ್ವಲ್ಪ ತೊಯ್ಯಷ್ಟು ಅಷ್ಟೇ ಹಾಕ್ಕೊಳ್ಬೇಕು ನೀರನ್ನು. ಯಾಕಂದರೆ ಪಾಕ ಗಟ್ಟಿ ಬರಬೇಕು, ನಮಗೆ ಒಂದೆಳೆ ಪಾಕ ಬರಬೇಕು. ಸೊ ಹಂಗಾಗಿ ನೀರು ಸ್ವಲ್ಪ ಹಾಕ್ಕೊಳ್ಬೇಕು. ನಾವು ಎರಡು ಗ್ಲಾಸ್ ಸಕ್ಕರೆಗೆ ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀವಿ. ನೋಡಿ, ಈ ಥರ ಒಂದೆಳೆ ಪಾಕ ಬರಬೇಕು. ನೋಡಿ, ಈ ಥರ ಈ ಥರ ಒಂದೆಳೆ ಪಾಕ ಬಂದಮೇಲೆ ಇದು ಪಾಕ ರೆಡಿಯಾಗಿದೆ ಅಂತ ಅರ್ಥ. ನಾವು ಪುಟಾಣಿನ ಮಿಕ್ಸಿ ಮಾಡ್ಕೊಳ್ಬೇಕು. ಆಮೇಲೆ ಸಣ್ಣದಾಗಿ ಮಿಕ್ಸಿ ಮಾಡ್ಕೊಂಡು ಅದನ್ನು ಜರಡಿ ಇಟ್ಕೋಬೇಕು ಚೆನ್ನಾಗಿ. ಸೊ ನಾವಿಲ್ಲಿ ಪುಟಾಣಿನ ಮಿಕ್ಸಿ ಮಾಡಿಕೊಂಡು ಸೋಸಿಟ್ಕೊಂಡಿದ್ದೀವಿ, ಜರಡಿ ಮಾಡ್ಕೊಂಡಿದ್ದೀವಿ. ಎರಡು ಗ್ಲಾಸ್ ಪುಟಾಣಿನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪಾಕ ರೆಡಿಯಾಗಿತ್ತಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಈ ಥರ ಕೈ ಬಿಡದೆ ಹಾಗೇನೆ ಕಲಿಸ್ತಾನೇ ಇರಬೇಕದು. ಗಂಟಾಗ್ಲಾರ್ದಂಗೆ ನೋಡಿಕೊಂಡು ಸ್ಲೋ ಆಗಿ ಕಲಿಸ್ತಾನೆ ಇರಬೇಕು. ಆದರೆ ಕೈ ಬಿಡದೆ ಕಲಿಸ್ತಾನೆ ಇರಬೇಕು. ಪುಟಾಣಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊತ ಕಲಿಸ್ಬೇಕು. ಒಂದೇ ಸರ್ತಿ ಅಷ್ಟು ಹಾಕಿದರೆ ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಪುಟಾಣಿ ಹಾಕ್ಕೊಂಡು ಕಲಿಸ್ತಾನೆ ಇರಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಪುಟಾಣಿ ಹಿಟ್ಟು ಹಾಕಿದ್ದಾಯಿತು. ಪುಟಾಣಿನ ಮಿಕ್ಸಿ ಮಾಡಿಕೊಂಡು ಜಲ್ದಿ ಮಾಡ್ಕೋಬೇಕು. ಯಾಕೆಂದರೆ ದಪ್ಪ ಇರುತ್ತೆ ಪುಟಾಣಿ. ಮಿಕ್ಸಿ ಮಾಡಿದ ಮೇಲೆ ದಪ್ಪ ಬಂದಿದ್ದೆಲ್ಲ ತೆಗೆದುಬಿಡಬೇಕು. ನಮ್ಗೆ ದಪ್ಪ ಬಂದಿರೋದನ್ನೆಲ್ಲ ತೆಗೆದುಬಿಡ್ಬೇಕದು, ಅದು ಹಾಕಬಾರ್ದು. ಅದನ್ನು ನೀವು ಗಿರ್ಮಿಟ್ಗೆ ಅಥವಾ ಮಂಡ್ರ ಸುಸ್ಲ ಮಂಡ್ರ ಚೂಡ ಮಾಡಿದದಕ್ಕೆ ಹಾಕ್ಕೊಳ್ಬೋದು. ಬೇಕು ಪೂರಾ ಪುಟಾಣಿ. ಹಾಗಾಗಿ ಜಲ್ದಿ ಮಾಡ್ಕೊಳ್ಬೇಕು ಒಂದು ಸರ್ತಿ ಅದನ್ನು. ನೋಡಿ, ಈ ಥರ ಚೆನ್ನಾಗಿ ಕೈ ಬಿಡದೆ ಕಲಿಸ್ಬೇಕು.
ಇದೇ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಇದೇ ಥರ ಇರಬೇಕು ನೋಡಿ. ಈ ಥರ ಪಾಕ ರೆಡಿ ಆದ ಕೂಡಲೇ ಪುಟಾಣಿ ಹಿಟ್ಟನ್ನು ಹಾಕಿ ಕಲಸ್ಬಿಡಬೇಕು. ಸ್ವಲ್ಪ ಸ್ವಲ್ಪ ಹಾಕು ಅಂತ ಕಲಿಸ್ಬೇಕು. ಈ ಥರ ಕೈ ಬಿಡದೇ ಕಲಿಸ್ಬೇಕು. ಇವಾಗ ಇದಕ್ಕೆ ಮೇಲೆ ನಾವು ಗಾರ್ನಿಷ್ ಮಾಡೋದಕ್ಕೆ ಸ್ವಲ್ಪ ನಾವಿಲ್ಲಿ ಕೊಬ್ಬರಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಜಾಜಿಕಾಯಿನ ಸ್ವಲ್ಪ ಕುಟ್ಟಿಟ್ಕೊಂಡಿರೋದು. ನೀವು ಬೇಕಿದ್ರೆ ಜಾಜಿಕಾಯಿನ ಹಾಕ್ಕೊಳ್ಬೋದು ಅಥವಾ ಏಲಕ್ಕಿ ಪುಡಿನ ಹಾಕ್ಕೊಳ್ಬೋದು. ಜಾಜಿಕಾಯಿ ಹಾಕಿದರೂ ಕೂಡ ಘಮ ಚೆನ್ನಾಗಿ ಬರುತ್ತೆ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೀವು ಜಾಜಿಕಾಯಿನ ಹಾಕ್ಕೋಬೋದು ಅಥವಾ ಏಲಕ್ಕಿನೂ ಹಾಕ್ಕೊಳ್ಬೋದು. ಆಮೇಲೆ ಕೊಬ್ಬರಿ ತುರಿನ ಕೊಬ್ಬರಿನ ತುರಿದಿಟ್ಕೊಳ್ಬೇಕು. ಆಮೇಲೆ ಈಗ ಜಾಜಿಕಾಯಿ ಹಾಕಿದ್ದೀವಿ ನೋಡಿ. ಇವಾಗ ಒಂದು ಎರಡು ಚಿಟಿಕೆ ಅಷ್ಟು ಹಾಕಿದ್ದೀವಿ ಜಾಜಿಕಾಯಿ. ಜಾಸ್ತಿ ಹಾಕಿದರೆ ಸ್ಮೆಲ್ ಜಾಸ್ತಿ ಬರುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. ಸೊ ಲೈಟಾಗಿ ಸ್ಮೆಲ್ ಬರಬೇಕು, ಘಮ ಬರಬೇಕು. ಹಾಗಾಗಿ ನಾನಿಲ್ಲಿ ಒಂದು ಎರಡು ಚಿಟಿಕೆ ಅಷ್ಟು ಜಾಜಿಕಾಯಿ ಹಾಕಿರೋದು. ಇವಾಗ ಜಾಜಿಕಾಯಿ ಹಾಕಿದಾದಮೇಲೆ ಮತ್ತೊಮ್ಮೆ ಚೆನ್ನಾಗಿ ಕಲಿಸ್ಕೊಳ್ಬೇಕು ಇದನ್ನು. ಇವಾಗ ಇದಕ್ಕೆ ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಹಾಕೋದ್ರಿಂದ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಆಮೇಲೆ ಅದು ಶೈನಿಂಗ್ ಬರುತ್ತಲ್ಲ ಕರ್ದಂಟಿನ ಮೇಲೆ, ಅದು ಬರುತ್ತೆ ಆ್ಯಕ್ಚುಲಿ ತುಪ್ಪ ಹಾಕೋದ್ರಿಂದ. ಸೊ ಹಾಗಾಗಿ ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೀವಿ ನಾವಿಲ್ಲಿ. ತುಪ್ಪ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೊಳ್ಬೇಕು ಅದನ್ನು. ಜಾಜಿಕಾಯಿ ಮತ್ತು ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಕಲಸಿದಾದ್ಮೇಲೆ ಇದಕ್ಕೆ ನಾವು ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀವಿ. ಟೀ ಕಪ್ಪಿಂದ ಅರ್ಧ ಟೀ ಕಪ್ಪಷ್ಟು, ಅರ್ಧ ಕ ಒಂದು ಮೂರು ಚಮಚದಷ್ಟು ನೋಡಿ, ಮೂರು ಚಮಚದಷ್ಟು ನೀರು ಹಾಕ್ಕೊಳ್ಬೇಕು. ಯಾಕೆ ನೀರು ಹಾಕ್ಕೊಳ್ಬೇಕು ಅಂತಂದರೆ kardantu ಸಾಫ್ಟಾಗಿ ಬರುತ್ತೆ, ತುಂಬಾ ಮೃದುವಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರಗಬೇಕು, ಆ ಥರ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಜಾಸ್ತಿ ನೀರು ಹಾಕೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಆಯ್ತಂದರೆ kardantu ಸೆಟ್ ಆಗಲ್ಲ, ಅದು ಹಾಗೆ ಆಗುತ್ತೆ. ಆಮೇಲೆ ನಾವು ಉಂಡೆ ಕಟ್ಕೊಂಡು ತಿನ್ನಬೇಕಾಗುತ್ತೆ. ಸೊ ಹಾಗಾಗಿ ಅದು ಪೀಸಾಗಿ ಕಟ್ ಮಾಡೋಕ್ಕೆ ಆಗೋದಿಲ್ಲ. ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಒಂದು ಮೂರು ಚಮಚದಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಮೂರು ಅಂದರೆ ತ್ರೀ ಟೇಬಲ್ ಸ್ಪೂನಷ್ಟು ನೀರು ಸಾಕಷ್ಟೇ, ಜಾಸ್ತಿ ಬೇಡ. ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈಗ ನಾವು ಒಂದು ಪ್ಲೇಟ್ಗೆ ತುಪ್ಪನ ಹಚ್ಕೊಳ್ಬೇಕು.
ತುಪ್ಪ ಅಥವಾ ಎಣ್ಣೆ, ನೀವೇನು ತುಪ್ಪ ಹಚ್ಕೊಂಡ್ರೆ ಒಳ್ಳೆಯದು. ಒಂದು ಪ್ಲೇಟ್ಗೆ ತುಪ್ಪ ಹಚ್ಕೊಳ್ಬೇಕು. ಈಗ ಅದನ್ನೆಲ್ಲ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು, ಹಾಕ್ಕೊಳ್ಬೇಕು ಎಲ್ಲನೂ. ನೋಡಿ, ಈ ಥರ ನಾವು ಏನು ಹಿಟ್ಟು ಕಲಸಿದ್ವಲ್ಲ ಕರದಂಟಿಂದು, ಅದನ್ನು ಹಾಕಿ ಈಗ ತುಪ್ಪದ ಪ್ಲೇಟ್ಗೆ ಹಾಕ್ಕೊಂಡು ಬಿಡಬೇಕು. ನೀರು ಮಾತ್ರ ಜಾಸ್ತಿ ಆಗಬಾರ್ದು ಫ್ರೆಂಡ್ಸ್, ಅದಾದಮೇಲೆ ಕರ್ದಂಟೆಲ್ಲ ಹಾಳಾಗ್ಬಿಡುತ್ತೆ, ಅದು ಸೆಟ್ ಆಗೋದಿಲ್ಲ. ಮತ್ತು ನೀವು ಉಂಡೆ ಕಟ್ಕೊಂಡು ತಿನ್ನಬೇಕಾಗತ್ತೆ, ಅದು ಅಷ್ಟು ಟೇಸ್ಟ್ ಅನಿಸಲ್ಲ ಆ್ಯಕ್ಚುಲಿ. ಸೊ ಹಂಗಾಗಿ ಮೂರು ಚಮಚದಷ್ಟು ನೀರು ಹಾಕ್ಕೊಳ್ಬೇಕು ಸಾಕು, ನೀರು ಜಾಸ್ತಿ ಹಾಕೋಂಗಿಲ್ಲ. ಇವಾಗ ನಾವು ಇದನ್ನೆಲ್ಲ ಕಲಸಿಟ್ಟು ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀವಿ ತುಪ್ಪ ಹಚ್ಚಿರೋ ಪ್ಲೇಟ್ಗೆ. ಇವಾಗ ಇದಕ್ಕೆ ನಾವು ಕೊಬ್ಬರಿನ ತುರಿದಿಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ತಾ ಇದ್ದೀನಿ. ಈಗ ಚೆನ್ನಾಗಿ ಕಾಣಿಸುತ್ತೆ, ಆಮೇಲೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿ ಏನಿಲ್ಲ, ಅಲ್ಲಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕೊಬ್ಬರಿ ತುರಿದನ್ನ ಹಾಕ್ಕೊಳ್ಬೇಕು. ನಿಮಗೆ ಬೇಕಿದ್ರೆ ಗೋಡಂಬಿ, ಬಾದಾಮಿ ಅದನ್ನು ಕೂಡ ನೀವು ತುರಿದು ಹಾಕ್ಕೊಳ್ಬೋದು ಅಥವಾ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ನಾವಿಲ್ಲಿ ಕೊಬ್ಬರಿನ ತುರಿದ್ಕೊಂಡು ತುರಿದು ಹಾಕ್ತಾ ಇರೋದು ಮೇಲೆ. ಈಗ ನೋಡಿ, ಇದು ಸೆಟ್ ಆಗ್ಬೇಕು. ಇವಾಗ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಸೆಟ್ ಆಗಿರುತ್ತಲ್ಲ, ಆವಾಗ ನಾವು ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಬೇಕು. ನಿಮ್ಗೆ ಯಾವ ಶೇಪ್ ಬೇಕು, ಸ್ಕ್ವಯರ್ ಮತ್ತು ನಿಮ್ಗೆ ಯಾವ ಡೈಮಂಡ್ ಶೇಪ್, ಯಾವ ಶೇಪ್ ಬೇಕೋ ಆ ಥರ ನೀವು ಕಟ್ ಮಾಡ್ಕೊಳ್ಬೋದು. ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಸ್ವಲ್ಪ ತಣ್ಣಗಾಗುತ್ತಲ್ಲ, ಆವಾಗ ನಿಮಗೆ ಕಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಇವಾಗ ನಾವು ಕಟ್ ಮಾಡ್ತಾ ಇರೋದು ಕಟ್ ಮಾಡ್ತಾ ಇದ್ದೀವಿ ನೋಡಿ. ಇವಾಗ ಇದನ್ನು ಕಟ್ ಮಾಡ್ಕೊಂಡಂಗೆ ಕಟ್ ಮಾಡ್ಕೊಳ್ಳೋದೆಲ್ಲ ಆಯಿತು. ಸ್ಲೋ ಆಗಿ ಕಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ನಿಧಾನವಾಗಿ ಕಟ್ ಮಾಡಬೇಕು. ಇವಾಗ ಒಂದು ಮೂರು ಗಂಟೆ ಅಥವಾ ನಾಲ್ಕು ಗಂಟೆಗಳು ಬಿಟ್ಟ ಮೇಲೆ ಪೂರ ಸೆಟ್ಟಾಗಿದೆ ಇದು. ನಿಧಾನವಾಗಿ ತೆಗೀರಿ, ಇಲ್ಲಿ ಸ್ವಲ್ಪ ನಾನು ಅವಸರ ಮಾಡಿದೆ, ಸೊ ಹಂಗಾಗಿ ಅಲ್ಲಿ ಬ್ರೇಕ್ ಆಯಿತು. ನಿಧಾನವಾಗಿ ತೆಗೆದ್ರೆ ಈ ಥರ ಪೀಸಸ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ ಅದು. ಯಾಕಂದರೆ ಪ್ಲೇಟ್ಗೆ ತುಪ್ಪ ಹಚ್ಚಿರುತ್ತಲ್ಲ, ತುಂಬಾ ಈಸಿಯಾಗಿ ಎದ್ಬಿಡುತ್ತೆ ಅದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಯಿತು ಅಥವಾ ಈ ರೆಸಿಪಿ ನಿಮ್ಮ ಜೊತೆ ನಿಮಗೆ ಇಷ್ಟವಾಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೆಚ್ಚಿನ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೀಗೆ ಹೆಚ್ಚಿನ ರೆಸಿಪಿಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಂಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ವಿಡಿಯೋನ ನೋಡ್ಬೋದು. ಸೊ ಈ ರೆಸಿಪಿನ ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿದೆ. ಸೊ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ friends. Thank you for watching.